ಹರೇ ಶ್ರೀನಿವಾಸ. ಪ್ರಾಣದೇವರ ಮೇಲೆ ಒಂದು ಕೃತಿ, ಶ್ರೀ ವಾದಿರಾಜರ ರಚನೆ, ಹಯವದನ ಅಂಕಿತನಾಮ. ಹಾಡು ಭೀಮಾ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ. ಭೀಮಾ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮಾ ನಿಸ್ಸೀಮ ಮಹಿಮ ಅಗಣಿತ ಗುಣಸೋಮ ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮಾ ನಿಸ್ಸೀಮ ಮಹಿಮಾ. ನಿನ್ನ ಬಲವತ್ತರ ಶಕ್ತಿಯಿಂದಲಿ ಕಲಿಯ ಬಣ್ಣಗೆಡಿಸಿದೆ ಪಿಡಿದು ಗದೆಯಿಂದ ಸದೆದು ಇನ್ನಾರು ನಿನಗೆ ಸರಿ ರಿಪುಕದಳಿ ಮತ್ತ ಕರಿ ಎನ್ನ ನೀ ರಕ್ಷಿಸಯ್ಯ ಪಿಡಿಬ್ಯಾಗ ಕೈಯ. ಭೀಮಾ ನಿಸ್ಸೀಮ ಮಹಿಮ ಅಗಣಿತ ಗುಣಸೋಮ ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮಾ ನಿಸ್ಸೀಮ ಮಹಿಮಾ. ಕುಂತಿಯ ಕುಮಾರ ಕೌರವ ಕುಲ ಕುಠಾರ ಅಂತರಂಗದಿ ಶುದ್ಧ ಎನ್ನ ಮನದೊಳಗಿದ್ದ ಸಂತಾಪಗಳ ಕೆಡಿಸೋ ಹರಿಭಕುತಿಯನು ಕೊಡಿಸೋ ಅಚಿಂತ್ಯ ಬಲ ಶೌರ್ಯ ದುರ್ಜನ ಕುಮುದ ಸೂರ್ಯ. ಭೀಮಾ ನಿಸ್ಸೀಮ ಮಹಿಮ ಅಗಣಿತ ಗುಣಸೋಮ ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮಾ ನಿಸ್ಸೀಮ ಮಹಿಮಾ. ದೇವನೀ ವಿಷದ ಲಡ್ಡುಗೆಯನುಂಡು ದಕ್ಕಿಸಿದ ಕಂಡು ಭಾವ ಶುದ್ಧದಿ ಮೊರೆ ಹೊಕ್ಕೆ ದೊರೆಯೇ ಆವಾವುದುಂಡರೆನಗೆ ದಕ್ಕುವಂತೆ ಮಾಡೋ ದೇವ ನಿನಗೆಣೆಗಾಣೆ ಹರಿಪದಗಳಾಡೆ. ಭೀಮ ನಿಸ್ಸೀಮ ಮಹಿಮಾ ಅಗಣಿತ ಗುಣಸೋಮ ಕಾಮಪಿತನ ಬಂಟ ನೆನವರಿಗೆ ನಂಟ. ಭೀಮ ನಿಸ್ಸೀಮ ಮಹಿಮಾ. ಬಕ ಹಿಡಿಂಬ ಕಿಮ್ಮೀರ ರಿಪುವೆ ಘನ ಸಮೀರ ನಖಾಗ್ರದಲ್ಲಿ ಕೊಂದೆ ರಣಾಗ್ರದಲ್ಲಿ ನಿಂದೆ ಭಕುತಿಯಲಿ ನಿನ್ನ ಪಾದ ಭಜಿಸುವವರಿಗೆ ಮೋದ ಯುಕುತಿಯಲಿ ಕೊಡಿಸೋ ವಾದಿಗಳೋಡಿಸೋ. ಭೀಮಾ ನಿಸ್ಸೀಮ ಮಹಿಮ ಅಗಣಿತ ಗುಣಸೋಮ ಕಾಮಪಿತನ ಬಂಟ ನೆನೆವರಿಗೆ ನಂಟ. ಭೀಮಾ ನಿಸ್ಸೀಮ ಮಹಿಮಾ.
ದುರುಳ ದೈತ್ಯರ ವೈರಿ ಖಳಕುಲಕ್ಕೆ ನಿಮಾರಿ ದುಸ್ತರಣ ಭವತಾರಿ ಸುಜನರಿಗುಪಕಾರಿ ಹರಿಭಕುತಿ ತೋರಿಸಿದಿ ಮುಕುತಿ ಪಥ ಸೇರಿಸಿದಿ ಪೊರೆಯಯ್ಯ ಹಯವದನ ಶರಣ ಇದು ಕರುಣಾ ಭೀಮ ನಿಸ್ಸೀಮ ಮಹಿಮ ಅಗಣಿತ ಗುಣಸ್ತೋಮ ಕಾಮಪಿತನ ಬಂಟ ನೆನೆವರಿಗೆ ನಂಟ ಭೀಮ ನಿಸ್ಸೀಮ ಮಹಿಮಾ ಭೀಮ ನಿಸ್ಸೀಮ ಮಹಿಮಾ ಭೀಮ ನಿಸ್ಸೀಮ ಮಹಿಮಾ. ಹರೇ ಶ್ರೀನಿವಾಸ.